Hi guys, welcome back to my channel Sangeetha Sridhar Vlogs. So ಇವತ್ತು ನಾನು ನಿಮ್ಮ ಜೊತೆಗೆ ಯುಗಾದಿ ಹಬ್ಬದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಯುಗಾದಿ ಮತ್ತು ಅದರ ಮಾರನೆಗೆ ಹೊಸತೊಡ್ಕು ಎರಡೂ ಸೇರಿಸಿ ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಸೊ ಅವತ್ತು ಬೆಳಗ್ಗೆನೇ ಎಣ್ಣೆ ನೀರು ಸ್ನಾನ ಎಲ್ಲ ಮಾಡಿಕೊಂಡು, ದೇವ್ರ ಪೂಜೆ ಎಲ್ಲ ಮಾಡಿ, ಬೇವು ಬೆಲ್ಲ ಎಲ್ಲ ತಿಂದ್ಕೊಂಡು, ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾನು ಒಬ್ಬಟ್ಟಿಗೆ ಕಲಸಿಟ್ಬಿಡೋಣ ಅಂತಂದ್ಬಿಟ್ಟು ಅದರದ್ದು ಒಂದು ಕಣಕ ರೆಡಿ ಮಾಡ್ತಾಯಿದ್ದೆ. ಅದು ಮೊದಲೇ ಕಲಸಿಟ್ಬಿಟ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಕಡೆ ಬೇಳೆ ಬೇಯಕ್ಕಿಟ್ಟೆ, ಬೇಳೆ ಒಬ್ಬಟ್ಟು ಮಾಡೋಣ ಅಂತ. ಅದಾದಮೇಲೆ ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾವಿನಕಾಯಿ ತುರಿದಿಟ್ಟೆ. ಸೊ ಅವತ್ತು ಬೆಳಗ್ಗೆ ಬೇಗನೆ ನೋಡಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವು ನಮ್ಮ ಅತ್ತೆ ಮನೆಗೆ ಹೋಗಬೇಕಿತ್ತು, ಯಾಕೆಂದರೆ ನಮ್ಮ ಮಾವನಿಗೆ ಅವತ್ತು ಎಡೆ ಇಕ್ತಾರೆ ಸಿಹಿ ಊಟದ್ದು. ಸೊ ಅದಕ್ಕೋಸ್ಕರ ಅವತ್ತು ಬೆಳಗ್ಗೆ ನಮ್ಮ ಅತ್ತೆ ಮನೆಗೆ ಹೋದ್ವಿ. ಹೋಗ್ಬಿಟ್ಟು ಎಡೆ ಎಲ್ಲ ಇಟ್ಬಿಟ್ಟು ನಾನು ಕೂಡ ಅಲ್ಲಿ ಒಬ್ಬಟ್ಟು ಮಾಡ್ಕೊಂಡು ತೊಗೊಂಡೋಗಿ ಇಡ್ತೀನಿ. ಅದು ನಾನು ಮದುವೆ ಆದಾಗ್ಲಿಂದನೂ ರೂಢಿ. ನಾನು ನನ್ನ ಕೈಯಿಂದನೇ ಮಾಡ್ಕೊಂಡು ಒಂದು 4 ಒಬ್ಬಟ್ಟಾದರೂ ತೊಗೊಂಡೋಗಿ ಇಡಬೇಕು. ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಯಿಂದ ಬರುವಾಗ ಆನ್ the way ನಮ್ಮ ಪಾಪು ಜ್ಯೂಸ್ ಕೇಳಿದ್ಲು ಅಂತ ಅಂದ್ಬಿಟ್ಟು ಅವಳಿಗೆ ಮ್ಯಾಂಗೋ ಜ್ಯೂಸ್ ಕೊಡಿಸಿದ್ವಿ. ಸೊ ಈಗ ಸಮ್ಮರ್ ಇರೋದ್ರಿಂದ ಆವಾಗವಾಗ ಯಾವುದಾದ್ರೂ ಒಂದು ಜ್ಯೂಸ್ ತೊಗೋತಾನೆ ಇರಬೇಕು. ಸೊ ಜ್ಯೂಸ್ ಎಲ್ಲ ಕೊಟ್ಟಾದಮೇಲೆ ಮಧ್ಯಾಹ್ನ ಬಂದು ಮತ್ತೆ ನಾವು ಒಬ್ಬಟ್ಟು ಮಾಡ್ಕೊಂಡ್ವಿ. ಯಾಕೆಂದರೆ ಬೆಳಗ್ಗೆ ತುಂಬಾ ಅರಿಬರಿನಲ್ಲಿರ್ತೀವಿ. ಸೊ ಬೇಗನೆ ಒಬ್ಬಟ್ಟು ಮಾಡ್ಕೊಂಡು ಅಲ್ಲಿಗೆ ಪೂಜೆಗೆ ಹೋಗಿದ್ವಿ. ಮನೆಗೆ ಬಂದಾದ ಸಮಯ ಸ್ವಲ್ಪ ನಿಧಾನಕ್ಕೆ ನೆಮ್ಮದಿಯಾಗಿ ಮಾಡಿಬಿಟ್ಟು ಅದಕ್ಕೆ ಹಾಲು ಜೊತೆಗೆ ಮಿಕ್ಸ್ ಮಾಡ್ತಾರಲ್ಲ, ನಾನು ಹಾಲು ಹಾಕ್ಕೊಂಡು ಒಬ್ಬಟ್ಟಿಗೆ ಹಾಲು ಹಾಕ್ಕೊಂಡು ತಿನ್ನೋದು ನಾನು. ಸೊ ಆ ಥರ. ಮತ್ತು ಇನ್ನೂ ಮಿಕ್ಕಿರೋದ್ರೆಲ್ಲ ನಮ್ಮ ಮನೆಯವ್ರಿಗೆ, ಪಾಪುಗೆ ಎಲ್ಲರಿಗೂ ಮಾಡಿಕೊಟ್ಟೆ. ಈವ್ನಿಂಗು ನಮ್ಮ ಅತ್ತೆ ಅಲ್ಲೇ ಉಳ್ಕೊಂಡ್ರು, ಯಾಕೆಂದರೆ ಪೂಜೆ ಮಾಡಿದ್ಮೇಲೆ ಅವತ್ತೇ ಬಾಗಿಲು ಹಾಕ್ಕೊಂಡು ಬರಬಾರ್ದು ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ನಾನುವೇ ನಮ್ಮ ಅಕ್ಕನ ಮನೆಗೆ, ಯಾಕೆಂದರೆ ಅವರು ಈ ಸರಿ ಹಬ್ಬ ಮಾಡಲ್ಲ, ಅವ್ರ ಕಡೆ ಏನೋ ಅವರು ಸುತ್ಕ ಇದೆ ಅಂದ್ಬಿಟ್ಟು ನಾನೇ ಮಾಡ್ಕೊಂಡು ಹೋಗ್ಬಿಟ್ಟು ಅವ್ರಿಗೂ ಒಬ್ಬಟ್ಟು ತೊಗೊಂಡೋಗಿ ಕೊಟ್ಟಿದ್ದೆ.
ಸೊ ನೋಡಿ, ಬಂದಾದಮೇಲೆ ಒಬ್ಬಟ್ಟು ಎಷ್ಟು ನೀಟಾಗಿ ಬಂತು ಅಂದರೆ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಯಾರ್ದು ಹೆಲ್ಪ್ ಇಲ್ದೇ ಮಾಡ್ತಾ ಇರೋದು. ಏಕೆಂದರೆ ಮೊದಲೆಲ್ಲ ಏನಂದರೆ ನಮ್ಮಮ್ಮ ಒಬ್ಬಟ್ಟೇನು ರೆಡಿ ಮಾಡ್ತಿದ್ರು, ನಾನು ಜಸ್ಟ್ ಬರೀ ತಟ್ಕೊಡೋದು ಅಥವಾ ಹೆಲ್ಪ್ ಮಾಡೋದೇನಾದರೂ ಮಾಡ್ತಿದ್ದೆ, ಬಿಸಿ ಮಾಡೋದು ಆ ಥರ. ಸೊ ಈ ಸರಿ ನಮ್ಮಮ್ಮನೂ ಅಲ್ಲಿದ್ದಾರೆ, ನಮ್ಮ ಅಕ್ಕನ ಮನೇಲಿ ಒಂದು ಏನೋ ಕೆಲಸ ಇದೆ, ತುಂಬಾ ಎಮರ್ಜೆನ್ಸಿ ವರ್ಕ್ ಇದೆ ಅಂತ. ಸೊ ನಮ್ಮ ಅತ್ತೆನೂ ಇಲ್ಲಿ ಎಡೆ ಹಾಕಬೇಕು ಅಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಬೇಕು ಅಂತ ಒಂದು ವಾರ ಮುಂಚೆನೇ ಹೊರಟೋದ್ರು. ಸೊ ನಾನೇ ಮಾಡಿದೆ ಈ ಸರಿ. ಸೊ ತುಂಬ ಚೆನ್ನಾಗಿ ಬಂತು. ಎಷ್ಟು ಅಂದರೆ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಜಾಸ್ತಿ ಸ್ವೀಟು ಇರಲಿಲ್ಲ ಅಥವಾ ಸಪ್ಪೆನೂ ಇರಲಿಲ್ಲ, ಅಷ್ಟು ಚೆನ್ನಾಗಾಯಿತು. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು ಒಬ್ಬಟ್ಟು. ಮತ್ತು ಒಬ್ಬಟ್ಟು ತಟ್ಟಬೇಕಾದ್ರೆ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಒಂದು ಆಯಿಲ್ ಪ್ಯಾಕೆಟ್ ಬರುತ್ತಲ್ಲ, ಅದು ಇಟ್ಕೊಂಡು ಒಬ್ಬಟ್ಟು ಹೂರಣ ಎಲ್ಲ ಸೇರಿಸಿ ಇಟ್ಟಾದಮೇಲೆ ಅದ್ರ ಮೇಲ್ಗಡೆ ಇನ್ನೊಂದು ಕವರ್ ಇಟ್ಬಿಟ್ಟು ಅದನ್ನು ಸ್ಪ್ರೆಡ್ ಮಾಡಿದ್ರೆ ಎಷ್ಟು ನೀಟಾಗಿ ಬಂತು ಅಂದರೆ ನಾವು ಎಷ್ಟು ದೊಡ್ಡದಾಗಾದರೂ ಒಬ್ಬಟ್ಟನ್ನ ನಾವು ಸ್ಪ್ರೆಡ್ ಮಾಡ್ಬೋದು. ಬಟ್ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡಿದೆ, ಯಾಕೆಂದರೆ ಬೇಳೆ ಒಬ್ಬಟ್ಟು ಸ್ವಲ್ಪ ಮಂದಕ್ಕಿದ್ರೇ ಚೆಂದ ಅಂತ. ಯಾಕೆಂದರೆ ಮೊದಲೆಲ್ಲ ನಮ್ಮಮ್ಮ ಮಾಡ್ತಾಯಿದ್ರಲ್ಲ ಆ ಥರ, ನಾವು ಚಿಕ್ಕವರಾಗಿದ್ದಾಗ ಆ ಥರ ಸ್ಟೈಲೇ ನನಗಿಷ್ಟ. ಯಾಕೆಂದರೆ ತುಂಬಾ ಇವಾಗ ಎಷ್ಟೇ ಟ್ರೆಂಡಿಂಗ್ ಆಗಿ ತುಂಬಾ ಒಂದು ಹೊರಗಡೆ ಎಲ್ಲ ಮಾರ್ತಾರಲ್ಲ ಬೇಕ್ರಿಲೆಲ್ಲ, ಆ ಥರ ನನಗೆ ಇಷ್ಟನೇ ಆಗಲ್ಲ. ಬೇಕ್ರಿಯಿಂದ ತಂದರೂ ನಾನು ಅದನ್ನು ತಿನ್ನಲ್ಲ, ಯಾಕೆಂದರೆ ನನಗೆ ಇಷ್ಟ ಆಗಲ್ಲ. ಮನೇಲಿ ಮಾಡಿದ್ದೇನೆ ನನಗೆ ಇಷ್ಟ ಆಗೋದು, ಎಸ್ಪೆಷಲಿ ಒಬ್ಬಟ್ಟು ಮತ್ತು ಜಾಮೂನ್ ಎರಡೂ ನಂಗೆ ಮನೇಲಿ ಪ್ರಿಪೇರ್ ಮಾಡಿದ್ರೇ ನನಗೆ ಸಮಾಧಾನ. ಕಾಯಿ ಒಬ್ಬಟ್ಟಾದರೆ ಸ್ವಲ್ಪ ತೆಳುಗಿದ್ರೆ ಚೆಂದ, ಇದು ಬೇಳೆ ಒಬ್ಬಟ್ಟಾಗಿರೋದ್ರಿಂದ ಇದು ಸ್ವಲ್ಪ ಮಂದಕ್ಕೆ ಇರಬೇಕು. ಸೊ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂತು ಅಂತಂದರೆ ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ನಮ್ಮಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಜಾಸ್ತಿ ಶುಗರು ಇಲ್ಲ. ಶುಗರ್ ಸಕ್ಕರೆ ಜಾಸ್ತಿ ಇದ್ದರೆ ಅವ್ರು ಶುಗರ್ ಇರೋರೆಲ್ಲ ತಿನ್ನಲ್ವಲ್ಲ. ಸೊ ನಾನು ನಾರ್ಮಲಾಗಿ ಮೀಡಿಯಮ್ ಆಗೋದು ತಿಂದೇನೆ, ಅಂದರೆ ರುಚಿ ನೋಡದೆ ಮಾಡಿದ್ದು. ಯಾಕೆಂದರೆ ಅಲ್ಲಿ ದೇವ್ರಿಗೂ ಇಡಬೇಕು ಮತ್ತು ನಮ್ಮ ಮಾವಂಗೆ ಎಡೆ ಇಡೋಕ್ಕೆ ತೊಗೊಂಡೋಗ್ಬೇಕು ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ನೋಡಿ ಹಿಂಗೇನೆ ಮೇಲೆ ಇನ್ನೊಂದು ಕವರ್ ಇಟ್ಕೊಂಡು ತಟ್ಟೋದು, ಸಖತ್ತಾಗಿ ಸ್ಪ್ರೆಡ್ ಆಯಿತು ಒಟ್ಟಿನಲ್ಲಿ. ಎಷ್ಟು ಬೇಕಾದರೂ ತೆಳು ಮಾಡ್ಬೋದು ಆ ಥರ. ಬಟ್ ನಾನು ಸ್ವಲ್ಪ ಒಂದು ಮೀಡಿಯಮ್ ರೇಂಜಿಗೆ ಮಾಡಿಬಿಟ್ಟು ಅದನ್ನು ನಿಲ್ಲಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಈ ಥರ ಆಗಬೇಕು. ಬೇಳೆ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಇತ್ತು. ನಾನು ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಮಿಕ್ಸ್ ಮಾಡಿದ್ದೆ. ಸೊ ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ನಾನು ಒಬ್ಬೊಬ್ರು ಹೆಂಗೆ ಅಂತಂದರೆ ಅದನ್ನು ತುಂಬಾ ನುಣ್ಣಗೆ ರುಬ್ಬಿಡ್ತಾರೆ ಹೂರಣನ. ನಾನು ಅಷ್ಟು ನುಣ್ಣಗೆ ರುಬ್ಬಲ್ಲ, ಸ್ವಲ್ಪ ತರಿಯಾಗಿರುತ್ತೆ. ಯಾಕೆಂದರೆ ಅದು ಬೇಳೆ ಮಧ್ಯ ಮಧ್ಯೆ ಒಂದೊಂದು ಚೂರು ಚೂರು ಆಗಿರೋ ಥರ ಇದ್ದರೆ ನಮಗೆ ಆ ಥರ ಬಾಯಿಗೆ ಸಿಗೋ ಥರ ಇರಬೇಕು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂತು. ಆ ತವ ಮೇಲೆ ಹಾಕಿ ಅದನ್ನೇನಿಲ್ಲ, ಒಂದು ಸರಿ ತುಪ್ಪ ಹಾಕೋದನ್ನು ತಿರುಗಿಸಿದ್ರೆ ಮುಗೀತು, ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು.
ಸೊ ಅದಕ್ಕೇನು ನಾವೇನು ಕಲರು ಹಾಕಲ್ಲ ಏನಿಲ್ಲ, ಒಂಚೂರು ಅರಿಶಿನದ ಪುಡಿ ಹಾಕ್ತೀವಿ ಅಷ್ಟೇ. ಟೇಸ್ಟ್ಗೆ ಒಂದೇ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ತೀವಿ ಅಷ್ಟೇ. ಅದನ್ನು ಮೈದಾ ಹಿಟ್ಟು ಕಲಿಸ್ಬೇಕಾದ್ರೆ ಜಾಸ್ತಿ ಆಯಿಲು ಹಾಕಲಿಲ್ಲ ನಾನು. ಚೆನ್ನಾಗಿ ನಾದ್ಬಿಟ್ಟು ಒಂದು 15 to 20 minutes ಅದನ್ನು ನಾದಿದ್ದೆ. ಅದಾದಮೇಲೆ ಒಂದು 2 ಅವರ್ಸ್ ಬಿಟ್ಟೆ. ಬೆಳಗ್ಗೆ 6 ಗಂಟೆಗೆ ಅಲ್ವ ಅದನ್ನು ನಾದಿಟ್ಟಿದ್ದು. ಸೊ 2 ಅವರ್ಸ್ ಬಿಟ್ಟ ತಕ್ಷಣವೇ ಅದು ತುಂಬಾ ಒಳ್ಳೆ ಬಲೂನ್ ಥರ ಅದು ಚೆನ್ನಾಗಿ ಅದು ಉಬ್ಬಿತ್ತು. ಸೊ ಈಸಿಯಾಗಿ ಆಯಿತು ಅಂತ ಹೇಳ್ಬೋದು. ಸೊ ಅದಕ್ಕೇ ನಾನು ಬೇಗ ಬೇಗ ಒಂದು 6 ಒಬ್ಬಟ್ಟು ಮಾಡ್ಕೊಂಡು ಅಲ್ಲಿ ತೊಗೊಂಡೋಗಿ ಕೊಟ್ಬಿಟ್ಟು, ನಾವು ಅಮ್ಮನ ಮನೆಗೆ ಸ್ವಲ್ಪ ತೊಗೊಂಡೋಗಿ ಕೊಟ್ಬಿಟ್ಟು, ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಈ ಥರ ತುಪ್ಪ ಹಾಕ್ಕೊಂಡು, ನಮ್ಮ ಮನೆಯವ್ರು ತುಪ್ಪ ಹಾಕ್ಕೊಂಡು ತಿಂದರು, ಪಾಪನೂ ತುಪ್ಪ ಹಾಕ್ಕೊಂಡು ತಿಂದ್ಲು. ಅವಳೇನು ಬಿಡಿ ಸ್ವೀಟ್ ಹೆಂಗಿದ್ರು ಒಟ್ಟು ಅವಳು ನಮ್ಮ ಥರನೇ ಟೇಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಳೆ. ನಾನು ಮಾತ್ರ ಕಾಯಿ ಹಾಲು ಹಾಕ್ಕೊಂಡು ತಿಂದೆ. ಸೊ ಅದ್ರ ಮಾರನೇದ್ದು ಒಂದು ವ್ಲಾಗ್ ಅಂತ ಹೇಳ್ಬೋದು. ಯಾಕೆಂದರೆ ಎರಡು ಸಪ್ರೇಟ್ ಸಪ್ರೇಟ್ ವ್ಲಾಗ್ ಮಾಡೋದೇನು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಎರಡೂ ಬರೀ ಲಿಮಿಟೆಡ್ ಒಂದು ವೀಡಿಯೋಸ್ ಇದ್ದಿದ್ದರಿಂದ ನಾನು ಕಾಲೇಜ್ಗೆ ಹೋಗಿದ್ದು ಬಂದೆ. ಕಾಲೇಜ್ಗೆ ಹೋಗಿದ್ದು ಬಂದಾದಮೇಲೆ ಆನ್ the way ನಾನು ಅಲ್ಲಿ ನನಗೆ ಈ ಥರ ಏನು ಗುಡ್ಡೆ ಮಾಂಸ ಥರ ಮಾರ್ತಾ ಇರ್ತಾರಲ್ಲ, ಅಂದರೆ ಹಳ್ಳಿಗಳ ಸೈಡ್ ಕಟ್ ಮಾಡ್ತಾರಲ್ಲ ಕುರಿನ, ಆ ಥರ ಮಾರ್ತಾಯಿದ್ರು ಅಲ್ಲಿ ನಮ್ಮ ಏರಿಯಾ. ನಾವು ನಮ್ಮ ಕಾಲೇಜಿಂದ ಬರಬೇಕಾದ್ರೆ ನಮ್ಮ ಮನೆ ಹತ್ರ ಒಂದು ಹಳ್ಳಿ ಇದೆ ಅಲ್ಲಿ. ಆಮೇಲೆ ನಮ್ಮ ಮನೆಯವ್ರು ನನ್ನ ಪಿಕ್ ಮಾಡೋಕ್ಕೆ ಬಂದಾಗ ನಾನು ಅಲ್ಲಿಗೆ ಕರ್ಕೊಂಡೋದೆ. ಹೆಂಗೂ ತಗೋತೀವಲ್ಲ ಮಟನ್ ಶಾಪ್ ಬದಲು ಇಲ್ಲೋಗಿ ತಗೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆನ್ the way ಹೋಗ್ತಾ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗೋ ಥರ ಅನ್ನಿಸ್ತು. ಅಲ್ಲಿ ಪೆಟ್ರೋಲ್ ಬಂಕ್ಸ್ ಇರಲಿಲ್ಲ. ಸೊ ಅಲ್ಲಿ ಒಂದು ಅಂಗಡೀಲಿ ಪೆಟ್ರೋಲ್ ಮಾರ್ತಾ ಇರ್ತಾರಲ್ಲ, ಅಲ್ಲಿ ತೊಗೊಂಡ್ವಿ ಪೆಟ್ರೋಲು. ಆಮೇಲೆ ನೋಡಿ ಇಲ್ಲೇ ಬಂದ್ವಿ. ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಗುಡ್ಡೆ ಮಾಡಿ ಇಟ್ಟಿದ್ರು ಎಲ್ಲ ಈಕ್ವಲ್ ಆಗಿ, ಎಲ್ಲ ಥರದ್ದು ಬೋಟಿ ಇರ್ಬೋದು, ಪ್ರತಿಯೊಂದು ಅಲ್ಲಿ ಮಿಕ್ಸ್ಡ್ ಒಂದು ಮೀಟ್ ಅಂತ ಹೇಳ್ಬೋದು. ನಾವು ಹೊಸದು ಕಟ್ ಮಾಡ್ತಾಯಿದ್ರಲ್ಲ ಅದರಲ್ಲೇ ಕೊಡಿ, ವೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಒಂದು 20 minutes to half an hour ತನಕ ಅಲ್ಲೇ ವೇಟ್ ಮಾಡಿದ್ದು, ಹೊಸ ಇದರಲ್ಲೇ ಕಟ್ ಮಾಡಿಸ್ಕೊಂಡು ತೊಗೊಂಡೋದ್ವಿ. ಅವರು ಅಷ್ಟೇ ತುಂಬ ಮಾಮೂಲಿ ರೇಂಜ್ ಯಾವ ರೀತಿ ಇರುತ್ತಲ್ಲ ಒಂದೇ ಥರ ಅಲ್ವಾ, ತುಂಬಾ ಚೀಪಾಗೂ ಕೊಡಲ್ಲ. ಏಕೆಂದರೆ ಇದು ಅಲ್ಲೇ ಕಟ್ ಮಾಡಿಕೊಡ್ತಾ ಇರೋದ್ರಿಂದ ತುಂಬಾ ಫ್ರೆಶ್ ಅಂತ ನಮಗೆ ಕಣ್ಮುಂದೆನೇ ಕಾಣುತ್ತೆ. ಸೊ ಅದು ಅಲ್ಲದೆ ಯುಗಾದಿ ಹಬ್ಬದ ಮಾರನೆಗೆ ಅಂತಂದರೆ ಹೊಸತೊಡ್ಕು ಎಲ್ಲ ಗೊತ್ತಿರೋದೆ, ಬರೀ ಇದೇನೆ. ಯುಗಾದಿ ಹಬ್ಬದ ದಿನ ಬೇಳೆ ಊಟ, ಬೇಳೆ ಒಬ್ಬಟ್ಟು, ಬೇಳೆ ಊಟ ಅಂದರೆ ಅದ್ರ ಮಾರನೆಗೆ ಮೂಳೆ ಹಬ್ಬ ಅಂತ ಅಂತೀವಲ್ಲ ಆ ಥರ ನೋಡಿ. ಅದಾದಮೇಲೆ ಮಟನ್ ಎಲ್ಲ ತೊಳ್ಕೊಂಡು ಅದರಲ್ಲೇ 2 ವೆರೈಟಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದೆ. ನಮ್ಮ ಅತ್ತೆನೂ ಅಲ್ಲಿದ್ರಲ್ವ, ಇನ್ನೇನು ಅವ್ರೊಬ್ರಿಗೆ ಏನಲ್ಲಿ ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಅವ್ರಿಗೂ ತೊಗೊಂಡೋಗಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ನಾವು ತಂದಿದ್ದಷ್ಟೂ ಮಾಡಿಬಿಟ್ಟೆ. ಅರ್ಧ ಸಾಂಬಾರು ಮಾಡಿದೆ, ಇನ್ನು ಅರ್ಧ ಚಾಪ್ಸ್ ಥರ ಮಾಡಿದೆ, ಗ್ರೇವಿ ಥರ. ಸೊ ಎರಡೂ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಅಟ್ ಎ ಟೈಮ್ ಮಾಡಿದೆ, ಯಾಕೆಂದರೆ ಮಧ್ಯಾಹ್ನ ನಾನು ಕಾಲೇಜಿಂದ ಬರುವಾಗ ತೊಗೊಂಬಂದಿದ್ದು. ಬೇಗ ಬೇಗ ಎಲ್ಲನೂ ಎರಡು ಮಸಾಲೆಗಳು ಒಟ್ಟೊಟ್ಟಿಗೆ ರೆಡಿ ಮಾಡಿಕೊಂಡು ಒಟ್ಟಿಗೆ ಒಲೆ ಹಚ್ಬಿಡ್ತೀನಿ ನಾನು. ಒಂದಾದ್ಮೇಲೆ ಒಂದು ಮಾಡೋದು ಆ ಥರ ಮಾಡೋಕ್ಕೋಗಲ್ಲ, ಯಾವಾಗಲೂ ಒಟ್ಟಿಗೆ ಒಲೆ ಹಚ್ಬಿಡ್ತೀನಿ. ಒಂದು ಸರಿ ಆನಿಯನ್ ಕಟ್ ಮಾಡಿದ್ರೆ ಎರಡಕ್ಕೂ ಒಗ್ಗರಣೆ ಹಾಕ್ಬಿಟ್ಟು ಎರಡಕ್ಕೂ ಮಾಂಸ ಸಪ್ರೇಟ್ ಮಾಡಿಕೊಂಡು ಅದ್ರ ಪಾಡ್ಗದು ಬೇಯಕ್ಕಿಟ್ಬಿಡ್ತೀನಿ. ಫಸ್ಟು ಒಂದು ಸರಿ ಮಾಂಸನ ಬೇಯಿಸ್ಕೊಂಬಿಟ್ಟೆ, ಏಕೆಂದರೆ ಇದು ಮಟನ್ ಅಲ್ವಾ, ಸುಮ್ಮನೆ ಅರ್ಧಂಬರ್ಧ ಬೇಯೋದು ಅಥವಾ ರಬ್ಬರ್ ಥರ ಆಗೋದು ಅವೆಲ್ಲ ಏನಕ್ಕೆ, ಎಳೆ ಮಾಂಸ ಇದ್ರೂ ಸುಮ್ಮನೆ ಸೇಫ್ಟಿಗೆ ಅಂತಂದ್ಬಿಟ್ಟು ನಾನು ಅದನ್ನು ನೋಡಿ, ಅದಕ್ಕೆ ಏನಂತಾರೆ ಗೊತ್ತಾ, ಈರುಳ್ಳಿ, ಅರಿಶಿನ ಈರುಳ್ಳಿ ಅಂತ ಹೇಳ್ತೀವಿ ನಮ್ಮ ಕಡೆ. ಅರಿಶಿನ ಈರುಳ್ಳಿ, ಸ್ವಲ್ಪ ಮೆಣಸು ಅವೆಲ್ಲನೂ ಹಾಕೊಂಡು, ಶುಂಠಿ ಬೆಳ್ಳುಳ್ಳಿ ಇವೆಲ್ಲನೂ ಹಾಕೊಂಡು ರುಬ್ಕೊಂಡಿರ್ತೀವಿ. ಅದನ್ನು ಫಸ್ಟ್ ಹಾಕೊಂಡು ಕೂಗಿಸ್ಬಿಡ್ತೀವಿ. ಎಷ್ಟು ಮಾಂಸ ಇದೆ ಅಷ್ಟೂ ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಂಬಿಡೋದು. ಆಮೇಲೆ ಅದನ್ನು ಓಪನ್ ಮಾಡ್ಕೊಂಡು ಅದರಲ್ಲಿ ಸೂಪು ಇರುತ್ತೆ. ಸೊ ಸೂಪ್ನ ನೀವು ಬೇಕಾದ್ರೆ ಮಕ್ಕಳಿಗೆ ಅನ್ನದ ಜೊತೆ ಊಟ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಆ ಸೂಪಲ್ಲಿ, ಅಥವಾ ಸೂಪ್ ಕುಡಿದ್ರೂ ಚೆನ್ನಾಗಿರುತ್ತೆ. ಎಲ್ಲ ಮೂಳೆಲಿರೋದೆಲ್ಲ ಬಿಟ್ಟಿರುತ್ತಲ್ಲ, ಸಖತ್ತಾಗಿರುತ್ತೆ. ಸೊ ಅರಳುಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅದು ಅರಿಶಿನ ಈರುಳ್ಳಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಒಂದು 4ರಿಂದ ಒಂದು 6 ವಿಷಲ್ ಕೂಗಿಸ್ದೆ. ಕೂಗ್ಸಾದ್ಮೇಲೆ ಆ ಮಾಂಸನ ಸಪ್ರೇಟಾಗಿ ಮಾಡಿಕೊಂಡು ಅರ್ಧನ ಸಾಂಬಾರು ಮಾಡಿದೆ, ಇನ್ನು ಅರ್ಧನ ನಾನು ಚಾಪ್ಸ್ ಮಾಡಿಬಿಟ್ಟೆ, ಒಂದು ನಾಟಿ ಸ್ಟೈಲ್ ಚಾಪ್ಸು. ನೋಡಿ, ಇದು ಸಾಂಬಾರು ಮಸಾಲ. ಸಾಂಬಾರಿಗೆ ಅಂತಂದರೆ ನಮ್ಮ ಕಡೆ ಈ ಕಡೆ ಮೈಸೂರು ಮಂಡ್ಯ ಸೈಡೆಲ್ಲ ನಾವು ಅಂಗಡಿ ಸಾಂಬಾರು ಪುಡಿ ಯೂಸ್ ಮಾಡಲ್ಲ. ಒಂದು ಸರಿ ನಾವು ಒಂದು 6 ತಿಂಗ್ಳಿಗೆ ಒಂದು ಸರಿ ಸಾಂಬಾರು ಪುಡಿ ಹೊಡಿಸ್ತೀವಿ. ಬೇಳೆ ಸಾರಿಗೆ ಅರ್ಧ, ಮಾಂಸ ಸಾರಿಗೆ ಅರ್ಧ ಅಂತ. ಸೊ ಮಾಂಸ ಸಾರಿಗೆಲ್ಲ ನಾವು ಅದೇ ಪುಡಿ ಹಾಕೋದು. ಬೇಳೆ ಸಾಂಬಾರು ರಿಲೇಟೆಡ್ ಬಸ್ಸಾರಿಗೆಲ್ಲ ಬೇಳೆ ಸಾರು ಪುಡಿ ಹಾಕೋದು. ನೋಡಿ, ಅದನ್ನು ನಾನು ಟೊಮೊಟೊನ ಏನಕ್ಕೆ ಸೋಸ್ಕೊಂಡೆ ಅಂದರೆ, ನಮ್ಮ ಮನೆಯವ್ರಿಗೆ ಟೊಮೊಟೊ ಬೀಜಗಳು ಆ ಥರ ಸೌತೆಕಾಯಿ ಬೀಜ ಅಂಥದ್ದೆಲ್ಲ ನಾವು ಜಾಸ್ತಿ ಯೂಸ್ ಮಾಡಲ್ಲ. ಅದಕ್ಕೆ ನಾನು ಅದನ್ನು ಟೊಮೊಟೊ ಬೀಜ ತೆಗ್ದೇ ಹಾಕೋದು. ಈಗ ಮದುವೆ ಆದಾಗಲಿಂದಲೂ ನಾನು ಹಾಗೆ ಮಾಡ್ತಾಯಿರೋದು. ಸೊ ಸುಮ್ಮನೆ ನಾವು ಮಾಡೋ ಒಂದು ಚಿಕ್ಕ ಕೆಲಸದಿಂದ ಸುಮ್ಮನೆ ಇನ್ನೊಬ್ಬರು ಆರೋಗ್ಯಕ್ಕೆ ಮೇಲೆ ಎಫೆಕ್ಟ್ ಆಗಬಾರ್ದು ಅಂತಂದ್ಬಿಟ್ಟು ನಾನು ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ಇದು ರೊಟೀನ್ ಥರನೇ ಅಭ್ಯಾಸನೇ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ಅದು ಅರ್ಧ ತೆಗೆದು ನಾನು ಈ ಕಡೆ ಇದಕ್ಕೆ ಚಾಪ್ಸ್ಗೆ ಹಾಕ್ಕೊಂಡೆ. ಇನ್ನು ಅರ್ಧ ಅದೇ ಕುಕ್ಕರಲ್ಲೇ ಸಾಂಬಾರಿಗೆ ರುಬ್ಬ ಹಾಕ್ಬಿಟ್ಟೆ. ನೋಡಿ, ಸೂಪು ಅಷ್ಟೇ, ಸೂಪು ತೊಗೋಬೋದು ನೀವು. ಅದೇ ಸೂಪ್ ಒಂಥರ ಅದನ್ನು ಮಟನ್ ಸ್ಟಾಕ್ ಅಂತ ಹೇಳ್ತೀವಲ್ಲ, ಮಾಮೂಲಿ ಈಗ ವೆಜಿಟೇಬಲ್ ಸ್ಟಾಕ್ ಅಂತ ಹೇಳ್ತೀವಲ್ಲ, ಅದೇ ಥರನೇ ಇದು ಒಂದು ಮಟನ್ದು ಸ್ಟಾಕು, ಬೆಂದಿರೋ ಅಂಥ ನೀರು. ಸೊ ಅದನ್ನು ನಾವು ಸಾಂಬಾರಿಗೆ ಎಕ್ಸ್ಟ್ರಾ ನೀರು ಹೆಚ್ಚಿಸ್ಕೊಳ್ಬೇಕಾದ್ರೆ ಅದನ್ನು ಅದೇ ನೀರನ್ನ ಯೂಸ್ ಮಾಡಿಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಅಥವಾ ಅದು ಸೂಪ್ ಥರನೂ ಕುಡಿಬೋದು ನಾವು, ಏಕೆಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಮಕ್ಳಿಗೆ ಕುಡಿಸಿದ್ರು ಒಳ್ಳೆಯದು, ಅದು ತುಂಬ ಸ್ಟ್ರೆಂತ್ ಚೆನ್ನಾಗಿ ಬರುತ್ತೆ. ಮತ್ತು ನಮಗೂ ಅಷ್ಟೇ, ನಾವೆಲ್ಲ ಈಗಿನ ಕಾಲದವ್ರಂತೂ ಎಲ್ಲ ಒಂಥರ ಆಗಿನ ಕಾಲದವ್ರ ಥರ ಏನು ಸ್ಟ್ರಾಂಗ್ ಇಲ್ಲ, ಫುಲ್ ವೀಕ್ ಇರ್ತೀವಿ. ಎಷ್ಟೇ ನೋಡೋಕ್ಕೆ ನಾವು ದಪ್ಪ ಕಾಣ್ಬೋದು ಅದಕ್ಕೆ, ಅಥವಾ ವೀಕ್ ಇರ್ತೀವಿ. ಸೊ ಅಂಥವ್ರಿಗೆಲ್ಲ ಈ ಥರ ಸೂಪ್ ಮಾಡ್ಕೊಂಡು ಕುಡಿದ್ರೆ, ನಾಟಿ ಸ್ಟೈಲ್ ಊಟಗಳು ಮಾಡಿದ್ರೆ, ನೋಡಿ ಇದು ನಲ್ಲಿ ಮೂಳೆ, ಸೊ ಅದೆಲ್ಲ ಯೂಸ್ ಮಾಡಬೇಕು. ಸೊ ಊಟ ಎಲ್ಲ ಆಯಿತು ಅವತ್ತು. ಊಟ ಆದಮೇಲೆ ನಾನು ನಮ್ಮ ಮನೆಯವರು, ಪಾಪು ಮಲ್ಕೊಂಬಿಟ್ಲು, ಅಮ್ಮಮ್ಮನ ಮನೆಗೆ ಹೋಗ್ತೀನಿ ಅಂತಂದ್ಬಿಟ್ಟು ನಮ್ಮ ಅಮ್ಮನ ಹತ್ರ ಹೋದ್ಲು ಅವಳು. ಸೊ ಅದಾದಮೇಲೆ ನಾನು ನಮ್ಮ ಮನೆಯವರು ಸಿಟಿ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋದ್ವಿ. ಸೊ ಯುಗಾದಿ ಹಬ್ಬದ ದಿನ ಮತ್ತು ಅದ್ರ ಮಾರನೆಗೆ 2 ದಿನ ಲೈಟಿಂಗ್ಸ್ ಹಾಕಿದ್ರು ಮೈಸೂರು ಅರಮನೇಲಿ. ಸೊ ಒಂದು ರೌಂಡ್ ಹಂಗೆ ಹೋಗಿದ್ದು ಬಂದ್ವಿ. ನಮಗೊಂದೊಂದ್ಸರಿ ಹಿಂಗೇನೆ ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಥರ ಸ್ಟ್ರೆಸ್ ಬರ್ಸ್ಟರ್ಸ್ ಅಂತ ಇರುತ್ತಲ್ವ. ಸೊ ನಮ್ಗೆ ಹಿಂಗೆ ಏನಾದ್ರು ಬೇಜಾರಾದರೆ ಅಥವಾ ಏನೋ ಒಂಚೂರು ಹೊರಗಡೆ ಹೋಗ್ಬೇಕು, ಮೈಂಡ್ ಫ್ರೆಶ್ ಆಗಬೇಕು ಅಂತಂದರೆ ಒಂದು ರೌಂಡ್ ಹೋಗಿದ್ದು ಬಂದ್ಬಿಡ್ತೀವಿ. ಸೊ ಅದು ನೋಡಿ, ಅದು ನಾವು ಏನಂತ ಅನ್ಕೋಬೋದಪ್ಪ, ಸುಮ್ಮನೆ ಅನ್ನೆಸರಿ ಟೈಮ್ ವೇಸ್ಟ್ ಅಂತಂತೂ ನಾನಂತೂ ಅಂತ ಅಂದ್ಕೊಳ್ಳಲ್ಲ. ಟೈಮು ಹಣ ವೇಸ್ಟು ಅಂತ ಅಂದ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಅದು ಸ್ಟ್ರೆಸ್ ಬಸ್ಟರ್ಸ್ ಅಂತ ಇರುತ್ತೆ ಅಂತ. ನಾವು ಹೆವಿ ಲಾಂಗ್ ಡ್ರೈವ್ ಅಂತೂ ಹೋಗ್ತಾ ಇಲ್ಲ ಅಲ್ವಾ, ಇರೋದೇ ಮೈಸೂರು ಸಿಟಿ, ಒಂದು ರೌಂಡ್ ನೈಟು ಒಂದು ರೌಂಡ್ ಹಾಕ್ಕೊಂಬರುತ್ತೆ ಅಷ್ಟೇ. ಆದರೂ ಎಷ್ಟೋ ಒಂದು ಮೆಂಟಲಿ ಒಂದು ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ ಅಲ್ವಾ. ಅದು ಅವ್ರವ್ರಿಗೆ ಗೊತ್ತಿರುತ್ತೆ ಅವ್ರವ್ರ ಸ್ಟ್ರೆಸ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸು. ಅಲ್ಲಿ ಪೊಲೀಸವರು ಎಲ್ಲರೂ ಅಲ್ಲಿ ಅದನ್ನೇ ನೋಡ್ತಾ ನಿಂತಿದ್ದಾರೆ. ಜನಗಳು ಅಷ್ಟೇ ತುಂಬ ಜನ ಇದ್ದರು. ಅವತ್ತು ನೈಟ್ ಒಂದು 10 ಗಂಟೆ ಆಗಿದ್ರು, 10, 10:30 ಆಗಿತ್ತು. ಹಂಗಾದ್ರೂ ಜನಗಳಿದ್ದರು. ಒಂದು 11, 10:30 ತನಕ ಅಥವಾ 11 ಗಂಟೆ ತನಕ ಇದ್ಬಿಟ್ಟು ಆಮೇಲೆ ಆಫ್ ಮಾಡ್ತಾರೆ ಅನಿಸುತ್ತೆ. ಈ ಥರ ಹಬ್ಬದ ಸೀಸನ್ಗಳಲ್ಲೂ ಹಾಕ್ತಾರೆ, ಸಂಡೇ ಮಾತ್ರ ಅಲ್ಲ, ಹಬ್ಬಗಳಿದ್ದಾಗಲೂ ಮೈಸೂರಲ್ಲಿ ಅರಮನೆ ಲೈಟಿಂಗ್ಸ್ ಇರುತ್ತೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Bye, take care.